ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನು Nandinishivu Kumar. ಪ್ಲೀಸ್ ಯಾರು ಅಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡಿ. ನಾನಿವತ್ತು ಸೊಪ್ಪು ಬಸ್ ಸಾಂಬಾರು ಮಾಡ್ತಾಯಿದ್ದೀನಿ, ಚಿಲ್ಕೋರೆ ಸೊಪ್ಪು. ಸೊ ಎಲ್ಲರ ಮನೆಯಲ್ಲೂ ಮಾಡ್ತೀರಾ, ಬಟ್ ನಾನು ಹಾಗೆ ಮಾಡ್ತೀನಿ, ಏನು ಚೇಂಜಸ್ ಇಲ್ಲ. ಬಟ್ ಇದು ಹಳ್ಳಿ ಸ್ಟೈಲ್, ನಮ್ಮ ಮನೆ ಸ್ಟೈಲ್. ನೋಡಿ, ನನ್ನ ಮಗ ಗಾಡಿ ಬೇಕಂತೆ, ಗಾಡಿ ಎತ್ಕೊಡ್ಬಾ, ರೂಮಲ್ಲಿದೆ ಅದು ಅವ್ನಿಗೆ ಅಂದೋದಿಲ್ಲ. ಸೊ ಹಾಗಾಗಿ ತೆಗೆದುಕೊಡ್ಬಾ, ಎತ್ತಿ ಕೆಳಗಡೆ ಇಡ್ಬಾ ಅಂತಿದ್ದ. ಸೊ ಹಾಗಾಗಿ ನೆಕ್ಸ್ಟ್ ನಾನು ಕ್ಯಾಪ್ ಹಾಕ್ತೆ, ಏನೇನಂತ ಹೇಳಲೇ ಇಲ್ಲ. ಸೊಪ್ಪಿಗೆ ನಾನು ಬೇಳೆ ಮತ್ತು ಹುಳ್ಳಿಕಾಯಿ ಎರಡು ಮುರಿದು ಹಾಕಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೆ. ನೆಕ್ಸ್ಟು ಸೊಪ್ಪು ಮೇಲೂ ಸ್ವಲ್ಪ ಈ ಒಂದು ಎರಡು ಸ್ಟೆಪ್ಪು ಸೊಪ್ಪಿಕ್ದಾಗ ಉಪ್ಪು ಹಾಕಿದ್ದೆ. ಸೊ ಟೊಮೆಟೊನ ಅದರಲ್ಲೇ ಬೇಯಿಸ್ಕೊಳ್ತಿದ್ದೀನಿ. ಮತ್ತು ಈ ಕಡೆ ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿತ್ತು. ಇಳಿಸ್ಕೊಂಡು ಸೊಪ್ಪಿನ ಬಟ್ಲಿಗೆ ಹಾಕ್ಕೊಂಡು ನೀರೆಲ್ಲ ಒಡ್ಗೋವರೆಗೂ ಚೆನ್ನಾಗಿ ನೀರು ಒಡಗಿಸಿ ನೆಕ್ಸ್ಟು ಈರುಳ್ಳಿನೆಲ್ಲ ಫ್ರೈ ಮಾಡ್ಕೊಳ್ತಿದ್ದೀನಿ ಸೊಪ್ಪಿಗೆ. ನನ್ನ ಮಗ ಬಂದು ಬಂದು ಅಡುಗೆ ಮಾಡೋಕ್ಕೆ ಬಿಡ್ತಾಯಿಲ್ಲ, ಮಧ್ಯದಲ್ಲಿ ಬಂದು ಬಂದು ಹೋಗ್ತಾನೆ. ನೆಕ್ಸ್ಟ್ ನಾನು ಸಾಂಬಾರಿಗೆ ಏನೇನು ಹಾಕ್ತೀನಿ ಅಂದರೆ, ಸುಟ್ಕೊಂಡಿರೋ ಸ್ಟೌವಲ್ಲೇ ಸುಟ್ಕೊಂಡಿರೋ ಒಂದು ಈರುಳ್ಳಿ, ನೆಕ್ಸ್ಟು ನೋಡಿ ಜೀರಿಗೆ, ಮೆಣಸು ಮತ್ತು ಬೆಳ್ಳುಳ್ಳಿ ಮತ್ತು ಒಂದು ಚೂರೇ ಚೂರು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಎಲ್ಲ ಹುರ್ದು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಸ್ವಲ್ಪ ಕೊತ್ತಂಬರಿ. ಸೊ ಇದು ಬಸ್ಸಾರಲ್ವ, ಕಲರ್ ಚೇಂಜ್ ಆಗಿಬಿಡುತ್ತೆ ಜಾಸ್ತಿ ಹಾಕಿದ್ರೆ. ನೆಕ್ಸ್ಟು ಸ್ವಲ್ಪ ಹುಣಸೆಹಣ್ಣು ಹಾಕಿದೆ, ಮತ್ತು ಒಂದು ಟೊಮೊಟೊ ಸೊಪ್ಪಲ್ಲಿ ಬೇಯಿಸ್ಕೊಂಡಿದ್ನಲ್ವ ಅದನ್ನ ಎತ್ಕೊಂಡೆ. ನೆಕ್ಸ್ಟು ಈರುಳ್ಳಿ ಫ್ರೈ ಮಾಡ್ಕೊಂಡಿರ್ತೀನಲ್ವ ಅದನ್ನೂ ಸ್ವಲ್ಪ ಎತ್ತಿ ಹಾಕ್ಕೊಂಡೆ, ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದು ಹಾಕ್ಕೊಂಡೆ. ನೆಕ್ಸ್ಟು ಒಂದು ಸ್ಪೂನಷ್ಟು ಸಾಂಬಾರು ಪುಡಿ, ಮೆಣಸಿನ್ಕಾಯಿ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಒಂದು ಚೂರು ಚೂರು ಸಾಂಬಾರು ಪುಡಿ ಹಾಕ್ಕೊಂಡೆ. ಹಾಗೆ ಒಂಚೂರು ಸೊಪ್ಪು ಎತ್ತಾಕೊಂಡೆ. ಸೊಪ್ಪು ಜಾಸ್ತಿ ಹಾಕಿದ್ರೆ ಸೊಪ್ಪು ಕಲರ್ ಬರುತ್ತೆ ಸಾಂಬಾರು. ನಮ್ಗೆ ಸೊಪ್ಪು ಬೇಡ, ಏನಾರ ಬೇಳೆ ಹಾಕಿದರೆ ಬೇಳೆ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಸೊ ನೋಡಿ, ಸೊಪ್ಪೆಲ್ಲ ನೀಟಾಗಿ ಬೆಂದು ಚೆನ್ನಾಗಿ ಡ್ರೈ ನೀರೆಲ್ಲ ಹೀರಿದೆ. ಚೆನ್ನಾಗಿ ನಾನು ಪ್ಲೇಟ್ ಹಾಕಿ ಸೊಪ್ಪನ್ನ ಇಸ್ತೀನಿ. ಸೊ ಚೆನ್ನಾಗಿ ಫುಲ್ಲು ನೀರು ಹೋಗೋವರೆಗೂ ಸೊಪ್ಪಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಆಲ್ಮೋಸ್ಟ್ ನಾನು ಸೊಪ್ಪನ್ನ ಆಗಲೇ ಮಾಡಿದ್ದೆ, ಅದೇ ಸೊಪ್ಪಿನ ಬಟ್ಲಲ್ಲಿ ಇಸ್ಕಿದ್ದೆ ಒಂದು ಪ್ಲೇಟ್ ಹಾಕಿ ಮೇಲೆ ಎಲ್ಲ ಚೆನ್ನಾಗಿ ಬಿಟ್ಟಿತ್ತು. ನೆಕ್ಸ್ಟು ಈ ಕಡೆ ಹಾಕಿದೆ ನೋಡಿ, ಹುಳ್ಳಿಕಾಯಿನೂ ಬೇಳೆ ಒಂಚೂರು ಹಾಕಿದ್ದೀನಿ ಸೊಪ್ಪಿಗೆ, ತುಂಬ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ. ನೆಕ್ಸ್ಟ್ ನಾನು ಒಂಚೂರು ಎಣ್ಣೆ ಹಾಕಿ ಸಾಸಿವೆ ಹಾಕಿ ಒಗ್ಗರಣೆ ಮಾಡಿದೆ ಸಾಂಬಾರು. ಹಳ್ಳಿ ಸೈಡೆಲ್ಲ ಅಷ್ಟಾಗಿ ಇದನ್ನು ಒಗ್ಗರಣೆ ಹಾಕೋದಿಲ್ಲ, ಬಟ್ ಒಂದು ಚೇಂಜಸ್ ಇರಲಿ ಅಂತ ಹಾಕಿದೆ. ನೋಡಿ, ತಿಳಿ ತಿಳಿಯಾಗಿ ಸಾಂಬಾರು. ಈ ಸಾಂಬಾರು ಕಾಯುವಾಗ ಒಂಚೂರು ಈ ಸೊಪ್ಪನ್ನ ಎತ್ತಿ ಒಗ್ಗರಣೆ ಮಾಡಿರ್ತಾರಲ್ವ, ಸೊಪ್ಪನ್ನ ಎತ್ತಿ ಸಾಂಬಾರಿಗೆ ಹಾಕಿದ್ರೆ ನೋಡಿ ಈ ಥರ ಸೊಪ್ಪೆ ಕಾಣಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಮತ್ತು ಒಂದು ಟೊಮೊಟೊ ಮೇಲೆ ಚಿಪ್ಪೆ ಹಂಗೆ ಇತ್ತು, ಅದು ಹಂಗೆ ಅದು ಒಂದು ಸೈಡಲ್ಲಿ ಹಂಗೆ ಇತ್ತು, ರುಬ್ಬಿರಲಿಲ್ಲ, ಹಾಗೆ ಇದೆ. ಸೊ ನೋಡಿ, ತಿನ್ನೋದಕ್ಕೆ ರೆಡಿಯಾಗಿದೆ ಬಸ್ ಸಾಂಬಾರು, ರೈಸ್, ಮುದ್ದೆ ನೈಟ್ ಮಾಡೋಣ ಅಂದ್ಬಿಟ್ಟು ತಿಂದ್ಬಿಟ್ಟು, ನನ್ನ ಮಗನಿಗೆ ಬೇರೆ ಹುಷಾರಿಲ್ಲ, ಹಾಸ್ಪಿಟ್ಲ್ಗೆ ಹೋಗೋಣ ಅಂದ್ಬಿಟ್ಟು ಅವನಿಗೂ ರೆಡಿ ಮಾಡಿದ್ದೆ, ತಿಂದ್ಬಿಟ್ಟು ಹೋಗೋಣ ಅಂತ. ನೋಡಿ ಹಾಸ್ಪಿಟ್ಲಿಗೆ ಬಂದ್ವಿ. ಇಲ್ಲೇ ಊರ ಹತ್ರನೇ ಗೇಟಲ್ಲಿದೆ. ಸೊ ನನ್ನ ಮಗ ನೋಡಿ ಕೂತ್ಕೊಂಡಿದ್ದಾನೆ. ತುಂಬ ತೀಟೆ ಬಿದ್ದ, ಅಲ್ಲೆಲ್ಲ ಸ್ಲಿಪ್ಪರ್ ಬೇರೆ ಹಾಕಿರಲಿಲ್ಲ, ಅರ್ಜೆಂಟ್ಗಾಗಿ ಕರ್ಕೊಂಡೋಗ್ಬಿಟ್ಟೆ. ಓಡಾಡ್ತಾನೆ, ಒಂದು ತಾವಿರ್ತಿರ್ಲಿಲ್ಲ ಅವನು. ಅಲ್ಲಿ ಇಲ್ಲಿ ಕೆಳಗಡೆ ಎಲ್ಲ ಓಡಾಡ್ತಿದ್ದ. ಸೊ ಎಷ್ಟು ಹೊಡೆದ್ರು ಸುಮ್ಮನೆ ಆಗ್ತಿರ್ಲಿಲ್ಲ. ಅವ್ರ ಅಪ್ಪಗೆ ಕೀ ತಗೊಳ್ಳೋದು ಅದೆಲ್ಲ ಮಾಡ್ತಿದ್ದ. ನೆಕ್ಸ್ಟ್ ನಾನೇ ಅಂದ್ಬಿಟ್ಟು ಎದ್ದು ನಿಂತ್ಕೊಂಡಿದ್ದೆ. ಸೊ ನೋಡಿ ಅವನು ನೆಕ್ಸ್ಟ್ ತೋರಿಸ್ಕೊಂಡು ಹೊರಗಡೆ ಬಂದ್ರಿ, ಸಿರಪ್ ತೊಗೊಳ್ಳೋಣ, ಮೆಡಿಷನ್ ತೊಗೊಳ್ಳೋಣ ಅಂತ ಮೆಡಿಕಲ್ಗೆ ಬಂದ್ವಿ. ಅವನು ಇರಲೇ ಇರಲಿಲ್ಲ. ಸೊ ಹಾಗಾಗಿ ಅಲ್ಲಿ ಟ್ಯಾಕ್ಟ್ರಿ ಹೋಗೋಣ ಅಂತ ಹತ್ತ ಟ್ಯಾಕ್ಟ್ರಿ ಸ್ವಲ್ಪ ಹೊತ್ತು ಕೂರಿಸ್ದೆ. ಆಮೇಲೆ ನೆಕ್ಸ್ಟ್ ದಿವಸ ಅವರಪ್ಪ ಬಂದರು. ಆಮೇಲೆ ಒಳಗಡೆ ಬಂದ್ರಿ. ಮತ್ತೆ ನೋಡಿ ಒಂದು ನಿಮಿಷ ಇರ್ತಲ್ಲ, ಬಾಲ್ಕನಿ ಇದೆ, ಅಲ್ಲೋಗಿ ಹೋಗಿ ನಿಂತ್ಕೊಳ್ತಾನೆ. ಒಳಗಡೆ ಬಂದಮೇಲೆ ಮತ್ತೆ ಹೊರಗಡೆ ಬಂದರೆ ಮೆಡಿಷನ್ ಇನ್ನೊಂದು ಮರ್ತಿದ್ರು. ಸೊ ಹಾಗಾಗಿ ಮತ್ತೆ ಹೋದರು, ಹೊರಗಡೆ ಬಂದ್ರಿ. ಇವ್ನು ಮತ್ತೆ ಅಳ್ತಿದ್ದ, ಟ್ಯಾಕ್ಟ್ರಿ ಬೇಕು ನನಗೆ, ಟ್ಯಾಕ್ಟ್ರಿ ಬೇಕು ಅಂತ. ಪಾಪ ಯಪ್ಪನ ಕೂತಿರೋ ಅಪ್ಪನ ಎಬ್ಬರಿಸಿ ಇವನು ಕೂತ್ಕೊಂಡಿದ್ದ. ಕೀನು ಅದರಲ್ಲೇ ಇತ್ತು. ಪಾಪ ಸ್ವಲ್ಪ ಹೊತ್ತು ಬಿಟ್ಕೊಟ್ಟ ಮಗುಗೆ ಅಂದ್ಬಿಟ್ಟು. ನಾನು ಸ್ವಲ್ಪ ಟ್ಯಾಕ್ಟ್ರಿ ಅವರಪ್ಪ ಬರೋವರೆಗೂ ಆಟ ಆಡ್ದ. ನನಗೂ ಸ್ವಲ್ಪ ಎತ್ಕೊಂಡೇ ಇದ್ದೆ, ಆಯಾಸ ಕಮ್ಮಿ ಆಗಿತ್ತು, ಸ್ವಲ್ಪ ಕೈಯೆಲ್ಲ ನೋವು ಬಂದಿತ್ತು. ಮಕ್ಕಳನ್ನ ಅವ್ರನ್ನ ಬೇಕಂದ್ರೆ ಆಟ ಆಡಿಸ್ಕೊಂಡಿರ್ಬೋದು, ಎತ್ಕೊಂಡು ಓಡಾಡೋಕ್ಕಂತೂ ನಿಜ ಆಗೋದಿಲ್ಲ. ತುಂಬ ಕೈ ಎಲ್ಲ ನೋವು ಬರುತ್ತೆ, ಕೈಯೆಲ್ಲ ಅದ್ರು ಬಂದ್ಬಿಡುತ್ತೆ ನನಗಂತೂ. ಸೊ ಹಾಗಾಗಿ ಟ್ಯಾಕ್ಟ್ರಿ ಮೇಲೆ ಆಡ್ಕೊಂಡಿದ್ದ. ಮಕ್ಕಳಿಗೆ ಇದೊಂದು, ನಾನು ಯಾರಿಗೆ ಹೆಂಗೋ ಗೊತ್ತಿಲ್ಲ, ಬಟ್ ನಮ್ಮ ಮಗುಗಂತೂ ಟ್ಯಾಕ್ಟ್ರಿ, JCB ಅಂದರೆ ತುಂಬಾ ಇಷ್ಟ. ನೋಡಿ ಕ್ಲಿನಿಕ್ ಕಾಣಿಸ್ತಿದೆ ಅಲ್ವಾ, ಅವನಿಗೆ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಕರ್ಕೊಂಡೋದ್ರೆ ಬೇಗ ಮೇಲಾಗಲ್ಲ, ಈ ಕ್ಲಿನಿಕಲ್ಲಿ ತೋರಿಸಿದ್ರೆ ಬೇಗ ಮೇಲಾಗುತ್ತೆ. ನೋಡಿ ಮನೆಗೆ ಬಂದೆ, ಸಿರಪ್ಪು ಎರಡು ಕೊಟ್ಟಿದ್ದಾರೆ, ಒಂದು ಕೆಮ್ಮದು, ಒಂದು ನೆಗಡಿ ಕೋಲ್ಡ್ದು. ನೋಡಿ ಈ ಕಡೆದು ಕೆಮ್ಮು ಓಪನ್ ಆಗಿರೋದು, ಇದು ಎರಡು ಬೊಂಬೆ ಇದೆಯಲ್ವ ಅದು ಕೋಲ್ಡ್ದು. ನೆಕ್ಸ್ಟು ನಾನು ತರಕಾರಿ ತೊಗೊಬಂದಿದ್ದೆ, ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಮನೆಗೆ ತೊಗೊಬಂದಿದ್ದೆ ತರಕಾರಿ. ತರಕಾರಿ ತೊಗೊಂಡೋಗಿ ವೀಡಿಯೋ ಮಾಡಿರಲಿಲ್ಲ, ಸೊ ಮರ್ತೋಗಿದ್ದೆ. ಮನೆಗೆ ಬಂದು ಅಯ್ಯೋ ವೀಡಿಯೋ ಮಾಡಿಲ್ವಲ್ಲ ಅಂತ ಅಂದ್ಕೊಂಡು ತರಕಾರಿ ತೋರಿಸ್ತಿದ್ದೀನಿ. ಟೊಮೊಟೊ ಮತ್ತು ನೌಕೋಲು, ಮೂಲಂಗಿ ಮತ್ತು ಬಜ್ಜಿ ಬೋಂಡ, ನೆಕ್ಸ್ಟು ಹಾಗಲಕಾಯಿ ಇಷ್ಟು ತೊಗೊಬಂದಿದ್ದೆ. ಟೊಮೊಟೊ ಸ್ವಲ್ಪ ಗಲೀಜು ಗಲೀಜು ಅಂತ ರೋಡ್ ಸೈಡ್ ಅಲ್ವಾ, ಸೊ ಹಾಗಾಗಿ ತೊಳೆಯೋಣ ಅಂದ್ಬಿಟ್ಟು ತೊಳೆದು ಫ್ರಿಜ್ಜಲ್ಲಿ ಹಾಕಿಟ್ಟೆ. ಮತ್ತು ಕೊತ್ತಂಬರಿ ಇಷ್ಟು ತಗೊಬಂದಿದ್ದೆ. ಹಾಗಲಕಾಯಿ ಮತ್ತು ಏನಪ್ಪ ಅದು ಬೀಜ, ಅದ ಹೆಸ್ರು ಖಾರಮಣಿ ಬೀಜ, ಹಾಲು ಸಾಂಬಾರು ಮಾಡೋಣ ಅಂತ. ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ, ಪ್ಲೀಸ್ ಯಾರ್ಯಾರು ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Bye bye friends.